ನಾನು ಶೈಲಜಾ ದಯಾನಂದ್ ನಾಯಕ್ ಅಂತ, ರಮ್ಯಾ ಅವ್ರ ತಾಯಿಯವರು, ಅಶ್ವಿನ್ ಅವ್ರ ಅತ್ತಿಯವರು. ಧಾರವಾಡದಿಂದ ಇವತ್ತು ಗುರೂಜಿಯವರ ಆಶ್ರಮಕ್ಕೆ ಬಂದದ್ದು ನಂದೊಂದು ಭಾಗ್ಯ ಅಂತ ಅನಿಸ್ತು. ಅವರು ನಿನ್ನೆ ಕೇಳಿದ್ರು ಬರ್ತೀಯೇನು ಅಂತ ಹೇಳಿ. ಸೊ ನಾನು ಯಾಕೋ ಬೇಡ ಬಿಡು ಅಂತ ಅನ್ಕೊಂಡಿದ್ದೆ. ಮಳಿ ಒಂದು ಬರ್ತಾ ಇತ್ತು, ಬಟ್ ಆದ್ರೆ ಒಂದು ಗುಳೇದ ಗುಡ್ಡ ಅಂದ್ರೆ ನನಗೆ ಒಂದು ಸ್ಪೆಷಲ್ ಅಭಿಮಾನ. ಯಾಕಂದ್ರೆ ನಂದು PhD research completely ಈ ಗುಳೇದ ಗುಡ್ಡ ಕಣದ ಮೇಲೆ ಮತ್ತು ಹಾಗೂ ಇಳಕಲ್ ಸೀರೆ ಮೇಲೆ ಮಾಡಿದ್ದೆ. ಅದು ಒಂದು ಅದಕ್ಕೊಂದು ಸ್ಪೆಷಲ್ ಫೀಲಿಂಗ್ ಇದೆ. ಮತ್ತು ನಾನು ದುಬೈಗೆ ಹೋದಾಗ ರಮ್ಯಾ ಅದು ತೋರಿಸಿದ್ರು, ಅಶ್ವಿನ್ ರಮ್ಯಾ, ಗುರುಜಿ ಮಾತಾಡಿದ್ದು ಅವ್ರದ್ದು ಅವ್ರ ಟ್ರಾವೆಲ್ ಬಾಂಡ್ಸ್ ಬಗ್ಗೆ ಯಾವ ರೀತಿ ಅನುಭವ ಆಗಿದೆ ಅಂತ. ಸೊ ಅವಾಗಲೂ ನನಗನ್ನಿಸ್ತು ಇಲ್ಲಿ ಬಂದಾಗ ಯಾವಾಗಾದ್ರೂ ಅವ್ರನ್ನ ಭೇಟಿ ಆಗ್ಬೇಕಂತ. ರಮ್ಯಾ ಹೇಳಿದ್ಲು ಆ ಗುರುಜಿ ಹತ್ರ ಹೋಗ್ತಾ ಇದೀವಿ ಅಂತ ಹೇಳಿ. ಓ, ನಾನಂದೆ ಚಲೋ ನಾನು ಬರ್ತೀನಿ ತಡಿ ಅಂತ ಹೇಳಿ ಎಲ್ರಿಗಿನ್ನ ಮುಂಚೆ 6:30ಗೆ ತಯಾರಾಗಿ ಕೂತಿದ್ದೆ ನಾನು ಇವತ್ತು. ಸೊ ಇವತ್ತ ಬಂದು ಆಶ್ರಮದೊಳಗೆ ಬಂದು ಗುರೂಜಿ ಅವ್ರನ್ನ, ಗುರುಮಾತಾ ಅವರನ್ನ ನೋಡಿದ್ದು ಬಹಳ ಖುಷಿ ಆಯ್ತು. ಜೊತೆ ಜೊತೆಗೆ ಅವ್ರದ್ದು ಪೂರಾ ಫ್ಯಾಮಿಲಿ ಕೆನಡಾದಿಂದನೂ ಬಂದಿದ್ದಾರೆ. ಅವ್ರ ಹಿರಿಯ ಮಗ ಮತ್ತು ಅವ್ರ ಫ್ಯಾಮಿಲಿ, ದೀಪಕ್ ಸರ್ ಅವ್ರ ಫ್ಯಾಮಿಲಿ ಎಲ್ರನ್ನೂ ನೋಡಿ ಒಂದು ಅದ್ಭುತವಾದಂತ ಒಂದು ಅನುಭವ ಆಯ್ತು. ದೀಪಕ್ ಸರ್ ನಮ್ಗೆ ಕಂಪ್ಲೀಟ್ ಪಿರಾಮಿಡ್ದಲ್ಲಿನೂ ಹೋಗಿ ಅಲ್ಲಿ ಯಾವ ರೀತಿ ಧ್ಯಾನ ಮಾಡೋದು, ಅದ್ರದ್ದು ಇಫೆಕ್ಟ್ ಯಾವ ರೀತಿ ಇರುತ್ತೆ, ಯೋಗ ಮಾಡೋದು, ಮತ್ತೆ ಧ್ಯಾನ ಮಾಡೋದು, ಮತ್ತೆ ಅಲ್ಲಿ ಇರುವಂತಹ ರೂಮ್ಗಳ ಬಗ್ಗೆ ಪ್ರತಿಯೊಂದು ಮಾಹಿತಿಯನ್ನು ಹೇಳಿದ್ರು. ಮತ್ತೆ ಅವ್ರದ್ದು ಆ 10 ಎಕರೆಯಲ್ಲಿ ಬೆಳೆಸಿದಂತ ಮೆಡಿಸಿನಲ್ ಪ್ಲಾಂಟ್ಸ್ ಆಯ್ತು, ಫ್ರೂಟ್ಸ್ ಆಯ್ತು, ಅದು ಒಂಥರ ವನ್ಯಜೀವಿಗಳಿಗೆ ಯಾವ ರೀತಿ ಲೈಕ್ ಆಗುತ್ತಲ್ಲ ಅಂದ್ರೆ ನಮ್ಗೆ ಇದೊಂದು ಹೊಸ ಅನುಭವ. ಇಷ್ಟೊಂದು 10 ಎಕರೆಯಲ್ಲಿ ಈ ತರ ಗಿಡಗಳನ್ನು ಬೆಳೆಸಿರೋದು, ಅವುಗಳ ಲಾಲನೆ ಪಾಲನೆ ಮಾಡಿರೋದು ನಾನು ಇದು ಮೊಟ್ಟ ಮೊದಲೇ ಸಲ ನೋಡಿದ್ದು. ಆಮೇಲೆ ಗುರುಮಾತಾ ಅವರಂತೂ ಎಷ್ಟು ಖುಷಿಯಿಂದ ನಮ್ಮನ್ನೆಲ್ಲ ಸುತ್ತಲೂ ಕರ್ಕೊಂಡು ಹೋಗಿ ಪ್ರತಿಯೊಂದು ಗಿಡದ ಅದ್ರದ್ದು ಹಣ್ಣು ಅದ್ರದ್ದೆಲ್ಲ ಮಾಹಿತಿಯನ್ನು ಹೇಳಿದ್ರು. ಸೊ ಇದು ಇವತ್ತು ನಾನು ಅದನ್ನ ತಪ್ಪಿಸ್ಕೊಂಡಿದ್ರೆ ನಾನು ನಿಜವಾಗ್ಲೂ ಒಂದು ಜೀವನದಲ್ಲಿ ಒಂದನ್ನು ಕಳ್ಕೊಂಡಂಗೆ ಅನಿಸ್ತಿತ್ತು. ಗುರೂಜಿಯವರು ಮಾತಾಡೋದನ್ನ ಸುಮ್ಮನೆ ನಾನು ಏಕಚಿತ್ತದಿಂದ ಕೇಳ್ತಾ ಇದ್ದೆ. ನಾನು ಪ್ರತಿಯೊಂದು ಮಾತಿಗೂ ಎಷ್ಟೊಂದು ಬೆಲೆ ಇದೆ, ಅದರದ್ದು ಘನವೆತ್ತ ಒಂದು ಅನುಭವ ಇದೆ. ಅವರು ಮಾಡಿರುವಂತ ಒಂದು ಇಲ್ಲಿವರೆಗೆ ಸೇವಾ ಇವುಗಳನ್ನೆಲ್ಲ ನೋಡಿದ್ರೆ ನಮಗೆ ಅವ್ರದ್ದು ಪರಿಚಯ ಆದದ್ದು ನಮ್ಮ ಮಕ್ಕಳ ಥ್ರೂ, ನಮ್ಮ ಹಳೆಯಂದ್ರ ಥ್ರೂ, ಅದಕ್ಕೂ ಒಂದು ನಂಟು ಇದೆ ಅಂತ ನಾನು ಅನ್ಕೊಂಡಿದ್ದೀನಿ. ಮತ್ತೆ ಇವತ್ತು ಅವರು ಎಲ್ರಿಗೂ ಒಂದು ಹೀಲಿಂಗ್ ಮಾಡಿದ್ರು. ಸೊ ಅದು ಒಂದು ಗುರುವಿನ ಒಂದು ಕೃಪೆ ನಮ್ಮ ಮ್ಯಾಲಿದೆ ಅಲ್ಲ. ನಾನು ಅಲ್ಲಿ ಕೂತಾಗ ಹೇಳಿದ್ದೆ, ನನ್ಗೆ ಸಿಯಾಟಿಕ್ ಆಪರೇಷನ್ ಆಗಿದೆ, ಅದು ಇಲ್ಲೇ ಬಿಟ್ಟು ಹೋಗ್ಬಿಡ್ತೀನಿ ಗುರುಜಿ ನಿಮ್ಮ ಹತ್ರ, ನಾನು ಹೋಗುವಾಗ ಆರಾಮಾಗಿ ಹೋಗ್ತೀನಿ ಅಂತ ಮನಸ್ಸಿನಲ್ಲಿ ಅನ್ಕೊಂಡೆ. ಸೊ ಈ ಒಂದು ಸೌಭಾಗ್ಯವನ್ನು ನಮ್ಮನ್ನ ಇಲ್ಲಿ ಕರೆಸಿದ್ರಿ, ನಮ್ಗೆ ಎಲ್ಲ ಅನುಭವವನ್ನು ಕೊಟ್ರಿ, ನಿಮ್ಮ ಬಗ್ಗೆ ಮಾಹಿತಿಯನ್ನು ಕೇಳಿದ್ವಿ. ಗುಳೇದಗುಡ್ಡ ಕರ್ನಾಟಕದಲ್ಲಿ ಇಷ್ಟು ಹತ್ತಿರ ಇದ್ರೂ ಕೂಡ ನಮ್ಗೆ ಇದ್ರ ಬಗ್ಗೆ ಸ್ವಲ್ಪನೂ ಮಾಹಿತಿ ಇರ್ಲಿಲ್ಲ. ಇದು ಒಂದು ಒಳ್ಳೆ ಸದವಕಾಶವನ್ನು ನಾವು ಪಡೆದುಕೊಂಡು ಇಲ್ಲಿ ಬಂದು ಎಲ್ಲ ಮಾಹಿತಿಯನ್ನು ಪಡೆದುಕೊಂಡು ನಿಮ್ಮ ಆಶೀರ್ವಾದವನ್ನು ಪಡೆದುಕೊಂಡಿದ್ವಿ ಗುರುಮಾತಾ ಅವ್ರದ್ದು ಅದು. ಆಮೇಲೆ ಜೊತೆ ಜೊತೆಗೆ ಬಂದಿರೋದು ಮಾಹಿತಿ ತೋರಿಸೋದು ಅದಷ್ಟೇ ಅಲ್ಲ, ಜೊತೆಗೆ ಮೃಷ್ಟಾನ್ನವಾದ ಒಂದು ಊಟವನ್ನು ಜೊತೆಯಲ್ಲಿ ಎಲ್ಲರೂ ಕೂಡ ಮಾಡಿದ್ವಿ. ಅದಕ್ಕೂ ನಾನು ನನ್ನ ಪರವಾಗಿ ಎಲ್ಲರ ಪರವಾಗಿ ಧನ್ಯವಾದಗಳನ್ನ ಹೇಳ್ತೀವಿ. ಮತ್ತೆ ಮತ್ತೆ ಬರುವಂತಾಗ್ಲಿ ಅಂತ ಹೇಳ್ತೀವಿ. ಯಾವುದೇ ನಮಗೆ ಹೆಲ್ತ್ ಬಗ್ಗೆ ಇಶ್ಯೂ ಇದ್ರೂ ಕೂಡ ನಾವು ದೀಪಕ್ ಸರ್ ಜೋಡಿ ಮಾತಾಡಿದ್ದೀನಿ. ಅವಾಗ ಬಂದು ನಮ್ಮ ಫ್ಯಾಮಿಲಿ ಜೋಡಿ ಬಂದು ಇಲ್ಲಿ ಏನು ಟ್ರೀಟ್ಮೆಂಟ್ ತೊಗೊಳ್ಬೇಕು ಅದು ನಾನು ತಗೊಳ್ತೀನಿ. ಸೊ ಈ ಎಲ್ಲ ಒಂದು ಸುಸಂದರ್ಭಕ್ಕೆ ನಮ್ಮನ್ನ ನಾವು ಇಲ್ಲಿ ಬಂದು ನೋಡಿ ಅನುಭವ ಪಡೆದಿದ್ದೀವಿ. ಅದಕ್ಕೆ ನಮ್ಮ ಪರವಾಗಿ ನಾನು ನಿಮ್ಮೆಲ್ಲರಿಗೂ ನಿಮ್ಮ ಕುಟುಂಬದವರಿಗೂ ಧನ್ಯವಾದಗಳನ್ನ ಹೇಳ್ತೀನಿ. Thank you very much.
Thank you, thank you, thank you.